ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲಿ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗೋಪಿನಾಥ್ ವಯಸ್ಸು ಹದಿನೆಂಟು ವರ್ಷ ಯುವಕ ತುದಿಪೇಟೆಯ ನಿವಾಸಿ ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆ ಸಮಯಕ್ಕೆ ಎತ್ತಿನ ಗಾಡಿಯಲ್ಲಿ ನೀಲಗಿರಿ ತುಂಡುಗಳನ್ನು ತರುವಾಗ ಬೆಂಕಿಪುರದ ದೋಣಿ ರಸ್ತೆಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಎತ್ತಿನ ಗಾಡಿಯಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ನೀಲಗಿರಿ ತುಂಡುಗಳು ಎತ್ತಿನ ಗಾಡಿಯಲ್ಲಿ ತರುವಾಗ ಪಲ್ಟಿಯಾಗಿ ಮರದ ತುಂಡುಗಳು ಗೋಪಿನಾಥನ ಮೇಲೆ ಬಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾನೆ.
ಇದ್ರು ಇಲ್ಲೇ ಇದ್ರು, ಬಾರ್ಲಿಲ್ಲ.
ಹಾಂ ಹಾಂ ಹುಡುಗ ಏನು ಕೆಲಸ ಮಾಡ್ತಿದ್ದ?
ಅಡಕೆ ಸುಲಿಯಕ್ಕೆ ಹೋಗಿದ್ದಾಡ ಅವ್ರ ಅಮ್ಮನ ಜೊತೆಗೆ.
ಮಲ್ನಾಡಿಗೆ ಹೋಗಿ ನಾನು ನಿನ್ನೆ ಬಂದಿದ್ದಾನೆ. ಮಲ್ನಾಡಿಗೆ ಹೋಗ್ತಾರೆ, ಇಲ್ಲ ಹಿಂಗೆ ಕೂಲಿ ಕೆಲಸ ಮಾಡ್ಕೊಂಡು ಇರ್ತಾನೆ.
ಓದಕ್ಕೆ ಹೋಗಿ ಪರೀಕ್ಷೆನೂ ಪಾಸ್ ಮಾಡ್ಕೊಂಡ್ ಪಾಪ. ಈ ಸತಿ ಪಾಸ್ ಮಾಡ್ಕೊಂಡ, ಕಟ್ಟಿಸಿದ್ಲು, ಕಟ್ಟಿಸಿ ಪಾಸ್ ಮಾಡ್ಕೊಂಡ.
ಸೆಕೆಂಡ್ ಪಿ ಯು ಸಿನೂ ಆಗೈತಿ. ಹ್ಞೂ.
ವಾಟ್ಸಪ್ ಮಾಡಿ, ವಾಟ್ಸಪ್.
ಒಬ್ಬರು ಮಾತಾಡ್ಸಿದ್ರೆ ಹೆಂಗೇನದ ಹುಡುಗ, ಭಾಳ ಒಳ್ಳೆ ಹುಡುಗ.
ನಿನ್ನೆ ನಿನ್ನೆ ಬಂದು ರಾತ್ರಿ ಹೋಗಿರೋದು.
ಗಾಡಿ ಎತ್ತು ಯಾರನ್ನ ತಗೊಂಡು ಹೋಗ್ತಾರ ಅವ್ರು.
ಮನೆಯವ್ರಿಗೂ ಹಿಂಗ್ ಮಾಡ್ಬಾರ್ದು.